ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ರುಚಿಕಟ್ಟಾಗಿರ್ತಕ್ಕಂಥ ಒಂದು ಹೆಲ್ದಿ ಸ್ನ್ಯಾಕ್ಸ್ನ ಕುರಿತಾಗಿ ಮಾಹಿತಿಗಳನ್ನು. ಹುರಿದಿರ್ತಕ್ಕಂಥ ಕಡಲೆ ಬೀಜ, ಮಳೆಗಾಲದಲ್ಲಂತೂ ಈ ಹುರಿಗಡಲೆಯನ್ನು ತಿನ್ನೋದೇ ಒಂದು ಹಬ್ಬ. ಈಗಿನ ಜಂಕ್ ಫುಡ್ಗಳಿಂದ ಮಕ್ಕಳಿಗೆ ಎಂತೆಂಥ ಮಾರಣಾಂತಿಕ ರೋಗ ಬರ್ತಾ ಇದ್ವು ಅಂದರೆ, ಸಣ್ಣ ಮಕ್ಕಳಿಗೆ B P, sugar, cancer, kidney problem, heart problem. ಫೈಬರ್ನಂಶ ಹೆಚ್ಚಾಗಿ ನಾವು ಕಡಲೆಯಲ್ಲಿ ಕಾಣಬಹುದು. ಆದರೆ ಇದನ್ನು ಸಿಪ್ಪೆ ತೆಗೆದು ತಿನ್ನೋದ್ರಿಂದ ಏನು ಲಾಭ ಇಲ್ಲ. ಆಹಾರದಲ್ಲಿ ಬೆಳಗ್ಗೆ ಒಂದು ಐವತ್ತರಿಂದ ಅರವತ್ತು ಗ್ರಾಮ್ನಷ್ಟು ಹುರಿಗಡಲೆಯನ್ನು ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ ಆಗುತ್ತೆ. ಎಲೆಕ್ಟ್ರೋಲೈಟ್ಸ್ಗಳು ಕ್ರಿಯಾಶೀಲವಾಗೋದ್ರಿಂದ ಶರೀರದ ಸುಸ್ತು, ನಿಶಕ್ತಿ, ಸಂಪೂರ್ಣವಾಗಿರತಕ್ಕಂಥ ಆ ಒಂದು ಆಯಾಸ ದೂರ ಆಗುತ್ತೆ. ಶರೀರದಲ್ಲಿ ಕೊಲೆಸ್ಟ್ರಾಲು, ಕೊಬ್ಬು, ಟ್ರೈಗ್ಲಿಸರೈಡು ಇವೆಲ್ಲವೂ ಕೂಡ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಕಡಲೆಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನ ಒಂದು ಒಳ್ಳೆ ಹೆಲ್ದಿ ಸ್ನ್ಯಾಕ್ಸ್, ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ರುಚಿಕಟ್ಟಾಗಿರ್ತಕ್ಕಂಥ ಒಂದು ಹೆಲ್ದಿ ಸ್ನ್ಯಾಕ್ಸ್ನ ಕುರಿತಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಅದರ ಹೆಸರು ಕೇಳಿದ್ರೆ ಬಾಯಲ್ಲಿ ನೀರು ಬರ್ತದೆ. ಅದನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಅದ್ಭುತವಾಗಿರತಕ್ಕಂಥ ಲಾಭಗಳು ಸಿಗ್ತವೆ. ಅದೇನು ಅಂದ್ರೆ ಹುರುಗಡ್ಲೆ, ಹುರಿದಿರ್ತಕ್ಕಂಥ ಕಡಲೆ ಬೀಜ. ನಮಗೆ ನೆನಪಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಅಜ್ಜಿ ಅಮ್ಮ ಇದನ್ನೆಲ್ಲ ನಮಗೆ ಕೊಡ್ತಾ ಇದ್ರು. ಮಳೆಗಾಲದಲ್ಲಂತೂ ಈ ಹುರಿಗಡ್ಲೆಯನ್ನು ತಿನ್ನೋದೇ ಒಂದು ಹಬ್ಬ, ಒಂದು ಹರುಷ, ಒಂದು ಸಂತೋಷ. ಅವಾಗ ಏನೇ ಸ್ನ್ಯಾಕ್ಸ್ ಇದ್ರೂ ಕೂಡ ಬಹಳ ಆರೋಗ್ಯಕರವಾಗಿದ್ದು. ಈಗಿನ ಜಂಕ್ ಫುಡ್ಗಳಿಂದ ಮಕ್ಕಳಿಗೆ ಎಂತೆಂಥ ಮಾರಣಾಂತಿಕ ರೋಗ ಬರ್ತಾ ಇದ್ವು ಅಂದರೆ, ಸಣ್ಣ ಮಕ್ಕಳಿಗೆ B P, sugar, cancer, kidney problem, heart problem, diabetes ಎಲ್ಲ ಬರ್ತಾ ಇದ್ವು. ಅವಾಗಿನ ಸ್ನ್ಯಾಕ್ಸ್ ಹೆಂಗಿದ್ವು ಅಂದರೆ, ಹುರಿಗಡ್ಲೆಯಲ್ಲಿ ಈ ರೋಗವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಈಗಿನ ಸ್ನ್ಯಾಕ್ಸ್ನಲ್ಲಿ ಇಂಥ ಭಯಾನಕ ರೋಗಗಳನ್ನ ತರ್ತಕ್ಕಂಥ ಕೆಟ್ಟ ವ್ಯವಸ್ಥೆ ಇದೆ. ಅದಕ್ಕೆ ಏನಿದೆ ಈ ಹುರಿಗಡ್ಲೆಯಲ್ಲಿ ಪೋಷಕಾಂಶ, ವೈಜ್ಞಾನಿಕವಾಗಿ ನಾವು ಇದನ್ನ ಹೇಗೆ ತಿಳ್ಕೋಬೇಕು ಅಂತಕ್ಕಂಥ ವಿಚಾರವನ್ನ ನಿಮಗೆ ಹೇಳೋದಾದ್ರೆ, ಫೈಬರ್ನಂಶ ಹೆಚ್ಚಾಗಿ ನಾವು ಕಡಲೆಯಲ್ಲಿ ಕಾಣಬಹುದು. ಹುರಿದ್ರೂ ಕೂಡ ಫೈಬರ್ ಉಳಿತದೆ ಇದರಲ್ಲಿ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಆಹಾರ ಇದು. ಆದರೆ ಇದನ್ನ ಸಿಪ್ಪೆ ತೆಗೆದು ತಿನ್ನೋದ್ರಿಂದ ಏನು ಲಾಭ ಇಲ್ಲ. ಕಡಲೆಯನ್ನು ಹುರಿದು ಅದನ್ನ ಸಿಪ್ಪೆ ತೆಗಿಬಾರ್ದು. ಹಾಗೆ ತಿನ್ನೋದ್ರಿಂದ ಲಾಭ ಇದೆ ಹೊರತು ಸಿಪ್ಪೆ ತೆಗೆದ್ರೆ ಲಾಭ ಅರ್ಧಕ್ಕರ್ಧ ಕಡಿಮೆ ಆಗ್ತದೆ.
ಹುರುಗಡಲೆ ಸೇವನೆ ಮಾಡೋದ್ರಿಂದ ಅದರಲ್ಲಿ ಏನೇನೆಲ್ಲ ಪೋಷಕಾಂಶಗಳು ನಮ್ಗೆ ಸಿಗ್ತವೆ ಅಂತ ಹೇಳಿದ್ರೆ, ಪ್ರೋಟೀನ್ ಅಂಶ ಅತ್ಯಧಿಕವಾಗಿ ಸಿಗ್ತದೆ, ಕಾರ್ಬೋಹೈಡ್ರೇಟ್ ಅಂಶ, ಹೆಲ್ದಿ ಕಾರ್ಬೋಹೈಡ್ರೇಟ್ ಅಂಶ ಸಿಗ್ತದೆ, ಹಾಗೂ ಫೈಬರ್ನ ಅಂಶ, ಜೊತೆಗೆ ಕ್ಯಾಲ್ಸಿಯಂ ಅಂಶ, ಹಾಗೆಯೇ ಐರನ್ ಅಂಶ, ಪೊಟ್ಯಾಷಿಯಂ, ಜಿಂಕ್, ರೈಬೋಫ್ಲೋವಿನ್, ಹಾಗೆ ಯಾವ ಅಂತ ಹೇಳಿದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿ ಅತ್ಯಧಿಕವಾಗಿ ನಮಗೆ ಸಿಗ್ತವೆ. ಹೀಗೆಲ್ಲ ಇಷ್ಟೆಲ್ಲ ಪೋಷಕಾಂಶಗಳು ಇರೋದ್ರಿಂದ ಇದು ಯಾವ್ಯಾವ ರೋಗಗಳನ್ನು ತಡೆಗಟ್ಟುತ್ತೆ, ಯಾವ್ಯಾವ ರೋಗಗಳನ್ನು ನಮ್ಮ ಶರೀರದಿಂದ ಇದು ಹೊರಹಾಕುತ್ತೆ ಅಂತ ಹೇಳಿದ್ರೆ, ಮೊದಲು ಇದು ನಮ್ಮ ವೇಟ್ ಲಾಸ್ ಮಾಡ್ತಕ್ಕಂಥ ಒಳ್ಳೆಯ ಔಷಧಿ. ಆಹಾರದಲ್ಲಿ ಬೆಳಗ್ಗೆ ಒಂದು ಐವತ್ತರಿಂದ ಅರವತ್ತು ಗ್ರಾಮ್ನಷ್ಟು ಹುರಿಗಡಲೆನ ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ ಆಗುತ್ತೆ. ಹಾಗೇನೆ ಇದರಿಂದ ನಮ್ಮಲ್ಲಿ ಬಿ ಪಿ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ಬ್ಲಡ್ ಪ್ರೆಷರ್, ಅಧಿಕ ರಕ್ತದ ಒತ್ತಡ ಅದ್ಭುತವಾಗಿ ಇದರಿಂದ ಕಡಿಮೆ ಆಗುತ್ತೆ. ಈ ಕಡಲೆಯನ್ನು ಬೆಲ್ಲದ ಜೊತೆಗೆ ಸೇವನೆ ಮಾಡೋದ್ರಿಂದ ಬಿ ಪಿನೂ ಕೂಡ ಕಡಿಮೆ ಆಗುತ್ತೆ. ಐರನ್ನ ಕೊರತೆ, ರಕ್ತಹೀನತೆಯ ಕೊರತೆ ದೂರ ಆಗುತ್ತೆ. ಇದರಿಂದ ಅತ್ಯಧಿಕ ಮಾತ್ರೆಯಲ್ಲಿ ಶರೀರದಲ್ಲಿ ಎಲೆಕ್ಟ್ರೋಲೈಟ್ಸ್ಗಳು ಕ್ರಿಯಾಶೀಲವಾಗೋದ್ರಿಂದ ಶರೀರದ ಸುಸ್ತು, ನಿಶಕ್ತಿ, ಸಂಪೂರ್ಣವಾಗಿರತಕ್ಕಂಥ ಆ ಒಂದು ಆಯಾಸ ದೂರ ಆಗುತ್ತೆ. ಕ್ರಿಯಾಶೀಲವಾಗಿ ನಾವು ಪುಟ್ಟದೆ ಹೇಳಬಹುದು. ಬೆಳಗ್ಗೆ ನಮ್ಮ ಜೀವನವನ್ನು ಉತ್ಸಾಹಭರಿತವಾಗಿ ಜೀವಿಸಬಹುದು ಸಾಯ ಸಾಯಂಕಾಲದವರೆಗೂ. ಹಾಗಾಗಿ ಜೀವನದಲ್ಲಿ ಉತ್ಸಾಹ ಮತ್ತೆ ಹುರುಪು, ಶಕ್ತಿ ಇದ್ರೇ ಜೀವನ. ನೀವಿಲ್ಲ ಅಂದ್ರೆ ಅದು ಜೀವನನೇ ಅಲ್ಲ. ನಿರುತ್ಸಾಹದ ಜೀವನ ಜೀವನನ ಅದು ಅದೊಂಥರ ಸಾವಿದ್ದಂಗೆ. ಇದ್ದು ಸತ್ತ ಹಾಗೆ ಬದುಕೋದೇ ಬೇರೆ, ಇದ್ದು ಚೈತನ್ಯವಾಗಿ ಬದುಕೋದೇ ಬೇರೆ. ಅಂತಹ ಒಂದು ಚೈತನ್ಯ ನಮ್ಮಲ್ಲಿ ಬರ್ಬೇಕಂದ್ರೆ ಇಂತಹ ಚೈತನ್ಯ ಭರಿತವಾಗಿರ್ತಕ್ಕಂಥ ಆಹಾರಗಳನ್ನು ತಿನ್ನೋದು ಬಹಳ ಮುಖ್ಯ. ಹಾಗೇನೆ ಹುರಿಗಡಲೆ ಸೇವನೆಯಿಂದ ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ ಕ್ರಿಯಾಶೀಲವಾಗಿ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆಯಿಂದ ನಮ್ಮ ಶರೀರ ರಕ್ಷಣೆಯನ್ನ ಪಡೀತದೆ. ಹಾಗೇನೆ ಇದು ಬಹಳ ಮುಖ್ಯವಾಗಿ ನಮ್ಮ ಮೆದುಳನ್ನು ಚುರುಕುಗೊಳಿಸ್ತಕ್ಕಂಥ ಆಹಾರ ಇದು. I Q, V Q, S Q level ಅನ್ನ ಕ್ರಿಯಾಶೀಲಗೊಳಿಸಿ ಮಕ್ಕಳನ್ನ ಬಹಳ ಚೆನ್ನಾಗಿ ಕ್ರಿಯಾಶೀಲವಾಗಿ ಏಕಾಗ್ರ ಶಕ್ತಿಯಿಂದ, ಜ್ಞಾಪಕ ಶಕ್ತಿಯಿಂದ ಮಕ್ಕಳನ್ನ ಮೆದುಳಿನ ಎಲ್ಲ ವಿಕಾರಗಳಿಂದ ಇದೇನ್ ಮಾಡ್ತದೆ ಅಂದ್ರೆ ಸಂರಕ್ಷಣೆ ಮಾಡುತ್ತೆ. ಜ್ಞಾಪಕ ಶಕ್ತಿಯನ್ನ, ಏಕಾಗ್ರತೆ ಶಕ್ತಿಯನ್ನ ವೃದ್ಧಿ ಮಾಡಿ ಮೆದುಳಿನ ವಿಕಾರಗಳನ್ನ ದೂರ ಮಾಡತಕ್ಕಂಥ ಅದ್ಭುತ ಆಹಾರ ನಮ್ಮ ಕಡಲೆ ಬೀಜ, ಹುರುಗಡಲೆ ಬೀಜ ಅಂತ ಹೇಳ್ಬೋದು.
ಹಾಗೇನೆ ಈ ಹುರಿಗಡಲೆ ಬೀಜವನ್ನು ಸೇವನೆ ಮಾಡೋದ್ರಿಂದ ಶರೀರದ ಆ ಒಂದು ಹೃದಯದ ರಕ್ತನಾಳಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಕೇಜಸ್ಗಳು ಕಡಿಮೆ ಆಗ್ತಾ ಬರ್ತವೆ. ಹೃದಯಕ್ಕೆ ಶಕ್ತಿ ವೃದ್ಧಿಯಾಗುತ್ತೆ. ಹೃದಯದ ಪಂಪಿಂಗ್ ವ್ಯವಸ್ಥೆಯಲ್ಲಿ ನಿಷ್ಕ್ರಿಯತೆ ಉಂಟಾದಾಗ, ಹೃದಯ ವೀಕ್ ಆದಾಗ ಕಡಲೆ ಸೇವನೆ ಮಾಡಿ ನಿಯಮಿತವಾಗಿ ಆಯುರ್ವೇದಿಕ್ ಔಷಧಿಗಳನ್ನ ಕೂಡ ತೆಗೆದುಕೊಂಡ್ರೆ ಹೃದಯದ ನಿಶಕ್ತಿ, ಹಾರ್ಟ್ ವೀಕ್ ಆಗಿದೆ ಅಂತಾರಲ್ಲ, ಅದೆಲ್ಲ ದೂರ ಆಗುತ್ತೆ. ಹಾಗೇನೆ ಹುರಿಗಡಲೆ ಸೇವನೆ ಮಾಡೋದ್ರಿಂದ ಶರೀರದಲ್ಲೇ ಆಗಿರ್ತಕ್ಕಂಥ ಆ ಒಂದು ಕೆಟ್ಟ ಕೊಬ್ಬಿನ ಅಂಶ, ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಸರಿಯಾಗುತ್ತೆ. S G O T, S G P T ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ಬ್ಯಾಲೆನ್ಸ್ ಆಗ್ತವೆ. ಜೊತೆ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡು ಇವೆಲ್ಲವೂ ಕೂಡ H L D L, V L D L ಇವೆಲ್ಲವೂ ಕೂಡ ಕಡಿಮೆ ಆಗ್ತವೆ. ಶರೀರದಲ್ಲಿ ಕೊಲೆಸ್ಟ್ರಾಲು, ಕೊಬ್ಬು, ಟ್ರೈಗ್ಲಿಸರೈಡು ಇವೆಲ್ಲವೂ ಕೂಡ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಕಡಲೆಗಿದೆ. ಹಾಗೆಯೇ ಇದು ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿರೋದ್ರಿಂದ ಶರೀರದಲ್ಲಿ ಏನಾದರೂ ಊತ ಸಂಭವಿಸಿದರೆ ಅದನ್ನು ಕೂಡ ಸರಿಪಡಿಸುತ್ತೆ. ಹಾಗೆಯೇ it is very easy to digest ಅಂತ ಹೇಳ್ಬೋದು. ಜೀರ್ಣ ಮಾಡ್ಕೊಳ್ಳಿಕ್ಕೆ ಬಹಳ ಇದು ಈಸಿಯಾಗಿ, ಯಾಕಂದರೆ ಹುರಿದಿರ್ತೇವಲ್ಲ, ಬಹಳ ಬೇಗ ಜೀರ್ಣ ಆಗುತ್ತೆ. ಹಾಗೇನೆ ಹುರಿಗಡಲೆ ಸೇವನೆ ಮಾಡೋದ್ರಿಂದ ನರನಾಡಿಗಳಲ್ಲಿ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತೆ, ನರ ದೌರ್ಬಲ್ಯತೆ ಕಡಿಮೆ ಆಗುತ್ತೆ, ಮಾನಸಿಕ ವಿಕಾರಗಳು ದೂರ ಆಗ್ತವೆ. ಯಾಕಂದ್ರೆ ಮನುಷ್ಯನಿಗೆ ಜಾಸ್ತಿ ಡಿಪ್ರೆಷನ್ಗೆ ಒಳಗಾದಾಗ ಉತ್ಸಾಹ ಹುರುಪು ತುಂಬತಕ್ಕಂಥ ಕೆಲಸವನ್ನು ಇದು ಹುರಿಗಡಲೆ ಮಾಡುತ್ತೆ. ಮನಸ್ಸು ಮೃದುವಾಗಿ ಹದವಾಗುತ್ತೆ ಈ ಹುರಿಗಡಲೆ ಸೇವನೆಯಿಂದಾಗಿ. ತಿನ್ನಕ್ಕೂ ರುಚಿ ಇರ್ತದೆ, ಮನಸ್ಸಿಗೆ ಉಲ್ಲಾಸಕರವಾಗಿರ್ತಕ್ಕಂಥ ವಾತಾವರಣವನ್ನ ಇದು ಸೃಷ್ಟಿ ಮಾಡುತ್ತೆ. ಉನ್ಮಾದದಿಂದ ಉಲ್ಲಾಸದ ಕಡೆಗೆ ಬರಬೇಕು ಅಂದ್ರೆ ಕಡಲೆ ತಿನ್ನೋದು. ಹಾಗೇನೆ ಕಡಲೆ ಸೇವನೆಯಿಂದಾಗಿ ನಮ್ಮ ಎಲುಬುಗಳು ಸ್ಟ್ರಾಂಗ್ ಆಗ್ತವೆ, ಬೋನ್ ಅಂಡ್ ಬೋನ್ ಮ್ಯಾರೋ ಕ್ರಿಯಾಶೀಲವಾಗುತ್ತೆ. ಹಾಗೆ ಕಡಲೆ ಸೇವನೆ ಮಾಡೋದ್ರಿಂದಾಗಿ ಮಾಂಸಖಂಡಗಳ ಶಕ್ತಿ ವೃದ್ಧಿ ಆಗುತ್ತೆ, ಬಲಿಷ್ಠ ಆಗ್ತವೆ ಮಾಂಸಖಂಡಗಳು. ಉಕ್ಕಿನಂತ ನರಮಂಡಲ, ಮಿಂಚಿನಂತ ಬುದ್ಧಿಶಕ್ತಿ, ಕಬ್ಬಿಣದಂತ ಮಾಂಸಖಂಡಗಳು ಬೇಕಂದ್ರೆ ಕಡಲೆ ತಿನ್ಬೇಕು ನೀವು. ಹಾಗೇನೆ ಕಡಲೆ ಸೇವನೆಯಿಂದಾಗಿ ಶರೀರದ ರೋಗ ಪ್ರತಿರೋಧಕ ಶಕ್ತಿ ಕ್ರಿಯಾಶೀಲವಾಗುತ್ತೆ. ಇಮ್ಯುನಿಟಿ ಪವರ್ ಸೇವನೆ ಮಾಡೋದ್ರಿಂದ, ಕಡಲೆ ಸೇವನೆ ಮಾಡೋದ್ರಿಂದ ಇದು ವೃದ್ಧಿಯಾಗುತ್ತೆ. ಎಷ್ಟು ಸೇವನೆ ಮಾಡ್ಬೇಕಂತ ಮತ್ತೆ ಮತ್ತೆ ಹೇಳ್ತೇನೆ. ಬೆಳಗ್ಗೆ ಅದನ್ನ ಒಂದು ಐವತ್ತರಿಂದ ಅರವತ್ತು ಗ್ರಾಮ್ನಷ್ಟು ಸೇವನೆ ಮಾಡಬಹುದು. ಐವತ್ತರಿಂದ ಅರವತ್ತು ಗ್ರಾಮ್ ಸೂಕ್ತ. ಜಾಸ್ತಿ ಸೇವನೆ ಮಾಡೋದ್ರಿಂದ ಅತಿಯಾದ ಒಂದು ಸೇವನೆಯಿಂದಾಗಿ ಅಮೃತನೂ ಕೂಡ ವಿಷ ಆಗುತ್ತೆ. ಹೀಗೇನೆ ಏನು ಮಾಡೋದು, ಕಡಲೆ ಸೇವನೆಯಿಂದ ಮಕ್ಕಳಲ್ಲಿ ಏನಾಗುತ್ತೆ, ಪ್ರತಿರಕ್ಷಕ ವ್ಯವಸ್ಥೆ ಸ್ಟ್ರಾಂಗ್ ಆಗೋದ್ರಿಂದ ಅವ್ರಿಗೆ ಪದೇ ಪದೇ ಈ ಕೆಮ್ಮು, ಕಫ ಇಂಥದ್ದೆಲ್ಲ ಬರೋದು ನಿಲ್ಲುತ್ತೆ. ಆಯುರ್ವೇದಮಯವಾಗಿ ಮಕ್ಕಳನ್ನು ನಾವು ಸಾಕಬೇಕು. ಆಯುರ್ವೇದ ಋತುಚರ್ಯ, ದಿನಚರ್ಯ, ಆಹಾರಚರ್ಯಕ್ಕೆ ಅನುಗುಣವಾಗಿ ಏನೇನೋ ಸ್ನ್ಯಾಕ್ಸು, ಚಾಕ್ಲೇಟು, ಬ್ರೆಡ್ಡು, ಬಿಸ್ಕೆಟು ಕೊಟ್ಟು ಮಕ್ಕಳ ಆರೋಗ್ಯಕ್ಕೆ ನಾವೇ ಒಂದು ಮೋಸ ಮಾಡ್ತಾ ಇದೆ.
ಮಕ್ಕಳ ಜೀವನವನ್ನ ನಾವೇ ಸರ್ವನಾಶ ಮಾಡ್ತಾ ಇದ್ದೀವಿ. ಅಂಥದನ್ನ ಬಿಟ್ಟು ಇಂಥದನ್ನ ಕೊಟ್ಟಾಗ ಮಕ್ಕಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಶಕ್ತಿ ವೃದ್ಧಿಯಾಗುತ್ತೆ. ಅದ್ರ ಜೊತೆಗೆ ಕಡಲೆ ಸೇವನೆ ಮಾಡೋದ್ರಿಂದಾಗಿ ಶರೀರದ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ. ಶರೀರದಲ್ಲಿ ಚರ್ಮದ ಒಂದು ಸುಕ್ಕು, ಚರ್ಮದಲ್ಲಿರ್ತಕ್ಕಂಥ ಒಂದು ಆಯಿಲಿ ಸ್ಕಿನ್ನಿನ ಸಮಸ್ಯೆ, ಇವೆಲ್ಲವುಗಳು ಕೂಡ ದೂರ ಆಗ್ತವೆ. ಅದು ಚರ್ಮದ ಕಾಂತಿಗೂ ಕೂಡ ಶಕ್ತಿಯನ್ನ, ಆ ಒಂದು ಚರ್ಮದ ವ್ಯವಸ್ಥೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೂ ಕೂಡ ನಿವಾರಣಾ ಒಂದು ಚಿಕಿತ್ಸೆಯಾಗಿ ಇದು ಕೆಲಸ ಮಾಡುತ್ತೆ. ಹಾಗೇನೆ ಕಡಲೆ ಹುರಿಗಡಲೆಯನ್ನ ಸೇವನೆ ಮಾಡೋದ್ರಿಂದಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೈಂಡ್ ಫ್ರೆಶ್ ಆಗಿರ್ತದೆ. ಯಾರ ಮೈಂಡ್ ಫ್ರೆಶ್ ಆಗಿರ್ತದೆ ಅವರ ಶರೀರ ಫ್ರೆಶ್ ಆಗಿರ್ತದೆ. ಯಾರ ಶರೀರ ಫ್ರೆಶ್ ಆಗಿರ್ತದೆ ಅವ್ರ ಲೈಫ್ ಫ್ರೆಶ್ ಆಗಿರ್ತದೆ. ಫ್ರೆಶ್ನೆಸ್ ಬೇಕಲ್ಲ. ಈಗ ನೋಡಿ, ಸ್ನಾನ ಮಾಡಿದಾಗ ಒಂಥರ ಫ್ರೆಶ್ ಆಗುತ್ತೆ ಶರೀರ ಅಲ್ವಾ? ಮುಖ ತೊಳೆದಾಗ ಒಂಥರ ಫ್ರೆಶ್ ಆಗುತ್ತೆ. ಆ ಫ್ರೆಶ್ನೆಸ್ ಬೇಕಲ್ಲ. ಕಡಲೆ it is a healthy snacks and a freshness ಅನ್ನು ಒದಗಿಸ್ತಕ್ಕಂಥ ಒಂದು ಸ್ನ್ಯಾಕ್ಸ್ ಅಂತ ಹೇಳಬಹುದು. ಇದನ್ನು ಯಾರು ಸೇವನೆ ಮಾಡಬಾರ್ದು ಅಂದ್ರೆ ಕಿಡ್ನಿ ಸಮಸ್ಯೆ ಇರೋರು ಸೇವನೆ ಮಾಡಬಾರ್ದು. ಯಾಕಂದ್ರೆ ಇದರಲ್ಲಿ ಅತ್ಯಧಿಕವಾಗಿರ್ತಕ್ಕಂಥ ಪ್ರೋಟೀನ್ ಇರೋದ್ರಿಂದ, ಪ್ರೋಟೀನ್ ಹೆಚ್ಚಾಗಿರ್ತಕ್ಕಂಥ ಆಹಾರವನ್ನ ಕಿಡ್ನಿ ಸಮಸ್ಯೆ ಇರೋರು ಸೇವನೆ ಮಾಡೋದ್ರಿಂದ ಕ್ರಿಯಾಟಿನ್ನು ಜಾಸ್ತಿ ಆಗುತ್ತೆ. ಅದಕ್ಕೆ ಕಿಡ್ನಿ ಸಮಸ್ಯೆ ಇರೋರನ್ನ ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ಹುರಿಗಡಲೆಯನ್ನ ಸೇವನೆ ಮಾಡುವುದು. ಮಕ್ಕಳ, ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಇದನ್ನ ಬೇಳೆ ಮಾಡಿದಾಗ ಅದಕ್ಕೆ ಪುಟಾಣಿ ಅಂತ ಹೇಳ್ತಾರೆ. ಪುಟಾಣಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಈ ಒಂದು ಸೇವನೆ ಮಾಡಬಹುದು. ಆದರೆ ಸಿಪ್ಪೆ ತೆಗಿಬಾರದು. ಸಿಪ್ಪೆಯಲ್ಲೂ ಕೂಡ ಬಹಳ ಸತ್ವಗಳಿರ್ತವೆ. ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಕರಗಿಸ್ತಕ್ಕಂಥ ಸತ್ವ ಅದರಲ್ಲಿರ್ತದೆ. ಹಾರ್ಟ್ ಬ್ಲಾಕೇಜ್ ಆಗಿರ್ತದಲ್ಲ, ಆ ಬ್ಲಾಕೇಜ್ ಅನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿ ಕಡಲೆಯಲ್ಲಿರ್ತದೆ. ಹಾಗಾಗಿ ಸಿಪ್ಪೆ ತೆಗೆದೆ ನೀವು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಆದ್ಮೇಲೆ ಇಷ್ಟೆಲ್ಲ ಪೋಷಕಾಂಶಗಳ ಆಗರವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ಕಡಲೆಯನ್ನ ತಾವ್ಯಾಕೆ ಸೇವನೆ ಮಾಡಬಾರ್ದು? ಬೆಳಗ್ಗೆ ಬೆಲ್ಲದ ಜೊತೆಗೆ ಸೇವನೆ ಮಾಡ್ಬೋದು, ಅಥವಾ ಊಟದ ಜೊತೆಗೆ ಹಾಗೆ ಸೇವನೆ ಮಾಡ್ಬೋದು, ಅಥವಾ ಅಡಿಗೆಯಲ್ಲಿ ಹಾಕ್ಬೋದು. ಚಿತ್ರಾನ್ನ ಮಾಡ್ತೀರಾ, ಪಲಾವ್ ಮಾಡ್ತೀರಾ, ಬೆಳಗ್ಗೆ ಉಪ್ಪಿಟ್ಟು ಮಾಡ್ತೀರಾ, ಅವಲಕ್ಕಿ ಮಾಡ್ತೀರಾ, ಅದ್ರ ಜೊತೆಗೆ ಇದನ್ನು ಸೇವನೆ ಮಾಡ್ಬೋದು. ತಿನ್ಲಿಕ್ಕೂ ಕೂಡ ಒಳ್ಳೆ ಸ್ವಾದವನ್ನು ಹೊಂದಿರತಕ್ಕಂಥ, ಆರೋಗ್ಯಕ್ಕೂ ಕೂಡ ಅಷ್ಟೇ ಲಾಭವನ್ನು ಕೊಡ್ತಕ್ಕಂಥ ಕಡಲೆಯನ್ನು ತಾವೆಲ್ಲರೂ ಸೇವನೆ ಮಾಡ್ತಾ ಆರೋಗ್ಯವಂತ ಜೀವನವನ್ನು ನಡೆಸಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.